ಫ್ರೆಂಡ್ಸ್, ಫೈನಲಿ ಭಾರತದ ಸೋಲಾರ್ ಮಿಷನ್ Aditya L1 ಸೂರ್ಯನ ಅಧ್ಯಯನಕ್ಕಾಗಿ ಇದನ್ನ 4 ತಿಂಗಳ ಹಿಂದೆ ಲಾಂಚ್ ಮಾಡಲಾಗಿತ್ತು. 170 ದಿನಗಳ ಯಶಸ್ವಿ ಪಯಣದ ನಂತರ ಈ ಮಿಷನ್ ಇಂದು ಲಾಗ್ರೇಂಜ್ ಪಾಯಿಂಟ್ಗೆ ರೀಚ್ ಆಗಿದೆ. ಭಾರತ ದೇಶದ ಹೆಮ್ಮೆಯ ಸ್ಪೇಸ್ ಏಜೆನ್ಸಿ ಆದಂತ ಇಸ್ರೋ ಸಂಸ್ಥೆ ಜಗತ್ತಿನ ಯಾವುದೇ ಸ್ಪೇಸ್ ಏಜೆನ್ಸಿಗಳು ಮಾಡದೇ ಇರುವಂತ ವಿಶ್ವ ದಾಖಲೆಯನ್ನ ಮಾಡಿದೆ. ಇಲ್ಲಿವರೆಗೂ ಯಾವುದೇ ಸ್ಪೇಸ್ ಏಜೆನ್ಸಿ ಇಂಡಿಪೆಂಡೆಂಟ್ ಆಗಿ ಸೂರ್ಯನ ಮಿಷನ್ ಅನ್ನ ಲಾಂಚ್ ಮಾಡಿರಲಿಲ್ಲ, ಸಕ್ಸಸ್ ಆಗಿರಲಿಲ್ಲ. ಆ ತರ ಸಕ್ಸಸ್ ಆದಂತ ಮೊದಲ ಸಂಸ್ಥೆ ನಮ್ಮ ಇಸ್ರೋ ಆಗಿದೆ. ನೋಡಿ, ಹಾಗಾದ್ರೆ Aditya L1 success ಬಗ್ಗೆ ಜಗತ್ತು ಏನ್ ಹೇಳುತ್ತೆ? ಇದು ತುಂಬಾನೇ ಇಂಪಾರ್ಟೆಂಟ್. ಯಾಕಂದ್ರೆ ಒಂದ್ ಸಮಯದಲ್ಲಿ ಇಸ್ರೋ ಅನೇಕ ಮಿಷನ್ ಗಳನ್ನ ಲಾಂಚ್ ಮಾಡಿತ್ತು, ಆವಾಗ ಫೇಲ್ ಕೂಡ ಆಗಿತ್ತು. ಸೊ ಇದನ್ನ ನೋಡಿ ನಕ್ಕಂತ ಜನನೇ ಇವತ್ತು ಭಾರತವನ್ನ ಅಪ್ರಿಶಿಯೇಟ್ ಮಾಡ್ತಿದ್ದಾರೆ. ಇಸ್ರೋ ಸಂಸ್ಥೆಯ ಈ ಯಶಸ್ಸಿನ ಹಿಂದೆ ಅದೆಷ್ಟೋ ಸೈಂಟಿಸ್ಟ್ಗಳ ತಂಡಗಳು ಕೆಲಸ ಮಾಡಿವೆ. ಅದರೊಳಗೂ ಪರ್ಟಿಕ್ಯುಲರ್ಲಿ ಮಿಷನ್ ಡೈರೆಕ್ಟರ್ ನಿಗಾರ್ ಶಾಜಿ ಆಗಿರ್ಬೋದು ಮತ್ತು ಪ್ರಿನ್ಸಿಪಲ್ ಸೈಂಟಿಸ್ಟ್ ಆದಂತ ಡಾಕ್ಟರ್ ಶಂಕರ್ ಸುಬ್ರಹ್ಮಣ್ಯನ್ ಕೆ, ಇವರ ಇಬ್ಬರ ಪಾತ್ರ ಬಹುಮುಖ್ಯವಾಗಿದೆ. ಈ ಮಿಷನ್ ಅನ್ನ ಯಶಸ್ವಿಗೊಳಿಸಲಿಕ್ಕೆ ಅದೆಷ್ಟೋ ಸೈಂಟಿಸ್ಟ್ಗಳು ನಿದ್ರೆನೇ ಇರದೇ ಇರುವಂತ ರಾತ್ರಿಗಳನ್ನ ಕಳೆದಿದ್ದಾರೆ, ಊಟ ಇಲ್ದೇನೆ ಕೂಡ ಕೆಲಸ ಮಾಡಿದ್ದಾರೆ. ಫ್ರೆಂಡ್ಸ್, ಆದ್ರಿಂದನೇ ಇಂಥ ಒಂದು ಸಾಧನೆಯನ್ನ ಮಾಡಿರುವಂತ ಒಂದೇ ಒಂದು ಸಂಸ್ಥೆ ನಮ್ಮ ಇಸ್ರೋ ಆಗಿ ಹೊರಹೊಮ್ಮಿದೆ. ಫ್ರೆಂಡ್ಸ್, ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆ ಶ್ರೇಷ್ಠವಾಗೋದು ಆತ ಅಥವಾ ಅದು ಎಂದೂ ಸೋಲೆ ಕಂಡಿಲ್ಲ ಎಂಬ ಕಾರಣಕ್ಕಾಗಲ್ಲ, ಬದಲಾಗಿ ಆತನನ್ನ ಅಥವಾ ಆ ಸಂಸ್ಥೆಯನ್ನ ತಡಿಲಿಕ್ಕೆ ಸೋಲಿಗೂ ಕೂಡ ಸಾಧ್ಯವಾಗಿಲ್ಲ ಎಂಬ ಕಾರಣಕ್ಕೆ. ಫ್ರೆಂಡ್ಸ್, ನಾನು ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ 1969ರಲ್ಲಿ ಭಾರತದಲ್ಲಿ ಇಸ್ರೋ ಸಂಸ್ಥೆ ಪ್ರಾರಂಭವಾಗುತ್ತೆ. 1969ರಿಂದ ಇಲ್ಲಿವರೆಗೆ ಅನೇಕ ನಮ್ಮ ಸ್ಪೇಸ್ ಮಿಷನ್ಗಳು ಬೇ ಆಫ್ ಬೆಂಗಾಲ್ ಅಲ್ಲಿ ಬಿದ್ದಿವೆ. ನೂರಾರು ಕೋಟಿ ರೂಪಾಯಿಯನ್ನು ಕೂಡ ನಾವು ಕಳೆದುಕೊಂಡಿದ್ದೇವೆ. ಇಷ್ಟೆಲ್ಲಾ ಸೋಲುಗಳನ್ನ ಅನುಭವಿಸಿದಂತ ಇಸ್ರೋ ಸಂಸ್ಥೆ ಮಾತ್ರ ಯಾವುದೇ ಕಾರಣಕ್ಕೂ ಪ್ರಯತ್ನಗಳನ್ನ ಬಿಟ್ಟಿಲ್ಲ. ನೋಡಿ, ಚಂದ್ರಯಾನ 1 ಫೇಲ್ ಆಯ್ತು, ಚಂದ್ರಯಾನ 2 ಆಲ್ಮೋಸ್ಟ್ ಫೇಲ್ ಆಯ್ತು. ಆದ್ರೆ ಇಸ್ರೋ ಮಾತ್ರ ಪ್ರಯತ್ನ ಬಿಡ್ಲಿಲ್ಲ. ಆ ಕಾರಣಕ್ಕಾಗಿ 2023ರಲ್ಲಿ ಚಂದ್ರಯಾನ 3 ಅನ್ನ ಸಕ್ಸಸ್ಫುಲ್ ಮಾಡುವುದರ ಮೂಲಕ ಇಸ್ರೋ ಸಂಸ್ಥೆ ಜಗತ್ತನ್ನೇ ಬೆರಗುಗೊಳಿಸಿದೆ. ಭಾರತದ ಇಸ್ರೋ ಸಂಸ್ಥೆ ಚಂದ್ರಯಾನ 3 ಮಿಷನ್ ಅನ್ನ ಸಕ್ಸಸ್ಫುಲ್ ಮಾಡಿದೆ. ಇದರ ಮೂಲಕ ಚಂದ್ರನ ಸೌತ್ ಪೋಲ್ ಮೇಲೆ ಸಾಫ್ಟ್ ಲ್ಯಾಂಡಿಂಗ್ ಮಾಡಿರುವಂತ ಜಗತ್ತಿನ ಏಕೈಕ ದೇಶ ನಮ್ಮ ಭಾರತವಾಗಿದೆ. ಈಗ ಇಸ್ರೋ ಸೈಂಟಿಸ್ಟ್ಗಳು ಆದಿತ್ಯ L1 mission ಅನ್ನ ಲಾಂಚ್ ಮಾಡುವುದರ ಮೂಲಕ ಸೂರ್ಯನ ಅಧ್ಯಯನಕ್ಕೂ ಕೂಡ ಮುಂದಾಗಿದೆ. ನೋಡಿ, ನಾವು ಹೇಗೆ ಚಂದ್ರನ ಮೇಲೆ ಸಾಫ್ಟ್ ಲ್ಯಾಂಡಿಂಗ್ ಮಾಡಿದೀವೋ ಹಾಗೆ ಸೂರ್ಯನ ಮೇಲಂತೂ ಲ್ಯಾಂಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಂದ್ರೆ ಈ ಮಿಷನ್ ಯಾವ ತರ ಇರುತ್ತೆ, ಇದರಿಂದ ನಮಗೇನ್ ಲಾಭ? ಬನ್ನಿ ಈ ಮಿಷನ್ ಬಗ್ಗೆ ಪೂರ್ತಿ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಭಾರತ ಇವತ್ತು ಆರ್ಥಿಕವಾಗಿ ಮಾತ್ರ ಪ್ರಗತಿಯನ್ನ ಸಾಧಿಸ್ತಾ ಇಲ್ಲ, ಸ್ಪೇಸ್ ಸೈನ್ಸ್ ನಲ್ಲಿ ಕೂಡ ಉನ್ನತವಾದಂತ ಪ್ರಗತಿಯನ್ನ ಸಾಧಿಸ್ತಿದೆ. ಇಂದು ಭಾರತ ಮಾಡ್ತಾ ಇರುವಂತ ಅನೇಕ ಸಾಧನೆಗಳನ್ನ ಸರಳ ಭಾಷೆಯಲ್ಲಿ ದೇಶದ ಜನತೆಗೆ ತಿಳಿಸುವುದೇ ನಮ್ಮ ಮೂಲ ಉದ್ದೇಶವಾಗಿದೆ. ಚಾಪ್ಟರ್ ನಂಬರ್ 1, ಸೆಪ್ಟೆಂಬರ್ 2, 2023 ಭಾರತದ ಇತಿಹಾಸದಲ್ಲಿ ಒಂದು ಇಂಪಾರ್ಟೆಂಟ್ ದಿನವಾಗಿದೆ. ಯಾಕಂದ್ರೆ ಅಂದೇ ಇಸ್ರೋ ಸಂಸ್ಥೆ Satish Dhawan space station Sriharikota Andhra ಪ್ರದೇಶದಿಂದ ಆದಿತ್ಯ L1 mission ಅನ್ನ ಸಕ್ಸಸ್ಫುಲ್ ಆಗಿ ಲಾಂಚ್ ಮಾಡಿತ್ತು. ಏನಿದು ಆದಿತ್ಯ L1? ಸರಳ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಆದಿತ್ಯ ಎಂದರೆ ನಮ್ಮ ಸೂರ್ಯ. ಸಂಸ್ಕೃತದಲ್ಲಿ ಸೂರ್ಯನನ್ನ ಆದಿತ್ಯ ಎಂದು ಕರೆಯಲಾಗುತ್ತೆ. ಇನ್ನ L1 means Lagrange point. Friends, ನಾವೆಲ್ಲ ಸ್ಕೂಲ್ನಲ್ಲಿ ಸೈನ್ಸ್ ಓದಿದೀವಲ್ವಾ? ಸೈನ್ಸ್ ನಲ್ಲಿ ಅದರೊಳಗೂ ನ್ಯೂಟನ್ನ ನಿಯಮಗಳನ್ನ ಕಲ್ತಿದೀವಿ. ನ್ಯೂಟನ್ನ ಬೇರೆ ನಿಯಮಗಳು ನಮಗೆ ನೆನಪಿದವೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಬಹುತೇಕ ಭಾರತೀಯರಿಗೆ ನ್ಯೂಟನ್ನ ಥರ್ಡ್ ನಿಯಮ ಮಾತ್ರ ನೆನಪಿರುತ್ತೆ. ಇದು ಹೇಳುತ್ತೆ, for every action there is a equal and opposite reaction ಎಂದು ಹೇಳುತ್ತೆ. ಸ್ಪೇಸ್ ನಲ್ಲೂ ಕೂಡ ಇದೇ ರೂಲ್ಸ್ ಫಾಲೋ ಆಗುತ್ತೆ. ಅಂದ್ರೆ ಸರಳ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಸೂರ್ಯನ ಗ್ರಾವಿಟೇಷನಲ್ ಫೋರ್ಸ್ ಭೂಮಿಗೆ ಅಫೆಕ್ಟ್ ಆಗುತ್ತೆ, ಭೂಮಿಯ ಗ್ರಾವಿಟೇಷನಲ್ ಫೋರ್ಸ್ ಸೂರ್ಯನಿಗೆ ಅಫೆಕ್ಟ್ ಆಗುತ್ತೆ. ಅಂದ್ರೆ ಕಾಮನ್ ಆಗಿ ಎರಡು ಸೆಲೆಸ್ಟ್ರಲ್ ಬಾಡಿಗಳ ಒಂದು ಗ್ರಾವಿಟೇಷನಲ್ ಫೋರ್ಸ್ ಒಂದನ್ನ ಒಂದು ಯಾವತ್ತು ಒತ್ತಾನೆ ಇರ್ತವೆ. ಸೊ ಸಿಂಪಲ್ ಭಾಷೆಯಲ್ಲಿ ಇನ್ನೂ ಹೇಳ್ಬೇಕು ಅಂದ್ರೆ ಎರಡು ಸೆಲೆಸ್ಟಿಯಲ್ ಬಾಡಿಗಳ ನಡುವೆ ಹಗ್ಗ ಜಗ್ಗಾಟ ನಡೀತಾನೆ ಇರುತ್ತೆ. ಸೊ ನಾರ್ಮಲಿ ಒಂದು ಪಾಯಿಂಟ್ ಆದ್ಮೇಲೆ ಈ ಹಗ್ಗ ಜಗ್ಗಾಟವನ್ನ ನಿಲ್ಲಿಸ್ತವೆ. ಇಂತಹ ಟೋಟಲ್ 5 ಪಾಯಿಂಟ್ ಗಳನ್ನ ಸೂರ್ಯ ಮತ್ತು ಭೂಮಿಯ ನಡುವೆ ಗುರುತಿಸಲಾಗುತ್ತೆ. ಇವುಗಳನ್ನೇ L1, L2, L3, L4, L5 ಎಂದು ಗುರುತಿಸಲಾಗಿದೆ. L2 point ನಲ್ಲಿ ನಾಸಾದ Parker Solar powerful telescope mission ಅನ್ನ ಇಡಲಾಗಿದೆ. ಇದುವೇ ಇಲ್ಲಿವರೆಗೂ ಈ ಯೂನಿವರ್ಸ್ ನ ಬ್ಯೂಟಿಫುಲ್ ಪಿಕ್ಚರ್ಸ್ ಗಳನ್ನ ಕ್ಯಾಪ್ಚರ್ ಮಾಡಿ ನಮಗೆ ಕಳಿಸಿದೆ. ಈ ಎಲ್ಲಾ ಎಲ್ ಪಾಯಿಂಟ್ ಗಳು ತುಂಬಾನೇ ಇಂಪಾರ್ಟೆಂಟ್ ಆಗಿದಾವೆ. ಆದ್ರಿಂದಾನೇ ಸ್ಪೇಸ್ ಮಿಷನ್ ಗಳಿಗೆ ಇವುಗಳನ್ನ ಚೂಸ್ ಮಾಡಲಾಗುತ್ತೆ. L1 point ಸೂರ್ಯನನ್ನ ಸಂಪೂರ್ಣವಾಗಿ ಅಧ್ಯಯನ ಮಾಡಲಿಕ್ಕೆ ಫ್ರಂಟ್ ರೋ ಸೀಟ್ ಇದ್ದ ಹಾಗೆ ಎಂದು ತಿಳಿಯಬಹುದು. ಯಾಕಂದ್ರೆ ಇಲ್ಲಿ ಸೂರ್ಯನ 24x7 view ಸಿಗುತ್ತೆ. ಇದರಿಂದ ಸೋಲಾರ್ ಆಕ್ಟಿವಿಟಿಗಳನ್ನ ಮಾನಿಟರ್ ಮಾಡಬಹುದು. ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದ್ರೆ L1 point ನಲ್ಲಿ ಇರ್ಲಿಕ್ಕೆ ಅತಿ ಕಡಿಮೆ ಫ್ಯೂಯಲ್ ಕೂಡ ಬೇಕಾಗುತ್ತೆ. ಯಾವಾಗ ದುಡ್ಡು ಮತ್ತು ಫ್ಯೂಯಲ್ ಅನ್ನ ಉಳಿಸುವ ವಿಚಾರ ಬರುತ್ತೋ ಅದರಲ್ಲಿ ಭಾರತದ ಇಸ್ರೋ ನಂಬರ್ 1 ಸ್ಥಾನವನ್ನ ಪಡೆದಿದೆ. ಆದ್ರಿಂದಾನೇ ಕೇವಲ 615 ಕೋಟಿಯಲ್ಲಿ ಚಂದ್ರಯಾನ 3 ಅನ್ನ ಸಕ್ಸಸ್ಫುಲ್ ಮಾಡಿದೆ. ಕೇವಲ 400 ಕೋಟಿಯಲ್ಲಿ ಆದಿತ್ಯ L1 mission ಅನ್ನ ಲಾಂಚ್ ಮಾಡಿದೆ. ಆದಿತ್ಯ L1 mission ಅಲ್ಲಿ ಪ್ರಮುಖವಾಗಿ 7 ಪೇಲೋಡ್ಗಳು ಅಥವಾ ಉಪಕರಣಗಳನ್ನ ಅಳವಡಿಸಲಾಗಿದೆ. ಇದರಲ್ಲಿ 4 ಪೇಲೋಡ್ಗಳು ಸೂರ್ಯನನ್ನ ಕುರಿತು ಅಧ್ಯಯನ ಮಾಡಿದರೆ, ಇನ್ನುಳಿದ 3 ಪೇಲೋಡ್ಗಳು L1 point ನಲ್ಲಿ ಅಬ್ಸರ್ವೇಷನ್ ಅನ್ನ ಮಾಡ್ತವೆ. ನೀವು ವಿಡಿಯೋವನ್ನ ಪಾಸ್ ಮಾಡಿ ಈ ಹೆಸರುಗಳನ್ನ ಓದಬಹುದು. ಸೂರ್ಯನ ಮೇಲ್ಮೈ ತಾಪಮಾನ 5500 ಡಿಗ್ರಿ ಸೆಲ್ಸಿಯಸ್ ಗಿಂತನೂ ಹೆಚ್ಚಿಗೆ ಇದೆ. ಚಂದಿರ ನಮ್ಮಿಂದ ಸಮ್ 3,80,000 ಕಿಲೋಮೀಟರ್ ದೂರದಲ್ಲಿದ್ರೆ, ಸೂರ್ಯ ನಮ್ಮಿಂದ 15 ಲಕ್ಷ ಕಿಲೋಮೀಟರ್ ದೂರದಲ್ಲಿ ಇದ್ದಾನೆ. ಆದ್ದರಿಂದಾನೇ ಸೂರ್ಯನ ಬೆಳಕು ಭೂಮಿಗೆ ತಲುಪಲಿಕ್ಕೆ 8 ನಿಮಿಷಗಳ ಸಮಯ ಹಿಡಿಯುತ್ತೆ. ಆದ್ರೆ ಆದಿತ್ಯ L1 mission ಈ L1 ಪಾಯಿಂಟ್ಗೆ ತಲುಪಲಿಕ್ಕೆ 4 ತಿಂಗಳ ಸಮಯ ಹಿಡಿದಿದೆ. ಚಂದ್ರಯಾನ 3 ಮಿಷನ್ ಕೇವಲ 16 ದಿನಗಳವರೆಗೆ ಮಾತ್ರ ಚಂದ್ರನ ಹತ್ರ ಇತ್ತು. ಆದ್ರೆ ಆದಿತ್ಯ L1 mission ಮುಂದಿನ 5 ವರ್ಷಗಳವರೆಗೆ ಸೂರ್ಯನ ಹತ್ರ ಆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. L1 point ನಲ್ಲಿ ಭಾರತ ದೇಶ ಒಂದೇ ಅಲ್ಲ, ಆಲ್ರೆಡಿ ಯುರೋಪಿಯನ್ ಯೂನಿಯನ್ ಲಾಂಚ್ ಮಾಡಿದಂತ space mission SOHO solar heliospheric observatory satellite ಕೂಡ ಇದೆ. ಚಾಪ್ಟರ್ ನಂಬರ್ 2, ಸೂರ್ಯ ನಮಗೆ ಯಾಕೆ ಇಂಪಾರ್ಟೆಂಟ್ ಆಗಿದ್ದಾನೆ? ಫ್ರೆಂಡ್ಸ್ ನೋಡಿ, ಭೂಮಿ ಹೇಗೆ ವಿವಿಧ ಪದರಗಳಿಂದ ಕೂಡಿದೆಯೋ ಹಾಗೆ ಸೂರ್ಯನಲ್ಲೂ ಕೂಡ ವಿವಿಧ ಪದರಗಳನ್ನ ಕಾಣ್ತೀವಿ. ಆದಿತ್ಯ L1 mission ಮೊದಲನೇದಾಗಿ ಸೂರ್ಯನ ಔಟರ್ ಲೇಯರ್ ಆದಂತ ಕೊರೋನಾವನ್ನ ಸ್ಟಡಿ ಮಾಡುತ್ತೆ. ಯಾವಾಗ ಸೂರ್ಯಗ್ರಹಣ ಹಿಡಿದಿರುತ್ತೋ ಆವಾಗ ಸೂರ್ಯನ ಈ ಪದರ ಮಾತ್ರ ನಮಗೆ ಕಾಣಿಸುತ್ತೆ. ಈ ಲೇಯರ್ ಅನ್ನ ಸ್ಟಡಿ ಮಾಡೋದು ತುಂಬಾ ಇಂಟ್ರೆಸ್ಟಿಂಗ್ ಕೂಡ ಆಗಿದೆ. ಜಗತ್ತಿನಲ್ಲಿ ಅನೇಕ ಬಾರಿ ಬೆಂಕಿ ಮಳೆ ಸಂಭವಿಸಿದವೆ ಅಂತ ಹೇಳ್ತಾರೆ. ಭಾರತದಲ್ಲಿ ಕೂಡ 1859 ರಲ್ಲಿ ಬೆಂಕಿ ಮಳೆ ಬಂದಿತ್ತು ಅಂತ ಹೇಳ್ತಾರೆ. ಇಂಥ ಒಂದು ಮಿಸ್ ಹ್ಯಾಪ್ಗಳು ಫ್ಯೂಚರ್ ಅಲ್ಲಿ ಕೂಡ ಆಗಬಹುದು. ಇಂಥ ಅನಾಹುತಗಳನ್ನ ಪ್ರೆಡಿಕ್ಟ್ ಮಾಡಲಿಕ್ಕೆ ಆದಿತ್ಯ L1 mission ನಮಗೆ ಸಹಕಾರಿಯಾಗಲಿದೆ. ಭೂಮಿಯನ್ನ ನಿರಂತರವಾಗಿ ಬಾಧಿಸುತ್ತಿರುವ ಪ್ರವಾಹ ಆಗಿರ್ಬೋದು, ಬರ ಪರಿಸ್ಥಿತಿ ಆಗಿರ್ಬೋದು ಮತ್ತು ಇಂಥ ನೈಸರ್ಗಿಕ ವಿಕೋಪಗಳು ಏನು ಸಂಭವಿಸುತ್ತಿದ್ದಾವೆ, ಇದು ಭೂಮಿಯಲ್ಲಿ ಆಗ್ತಾ ಇರುವಂತಹ ಬದಲಾವಣೆ ಮಾತ್ರನಾ ಅಥವಾ ಇದಕ್ಕೆ ಸೂರ್ಯ ಏನಾದ್ರೂ ಕಾರಣನೇದಾನ?
ಇಂಥ ನಮಗೆ ಗೊತ್ತಿಲ್ಲದೆ ಇರುವಂತ ಎಷ್ಟೋ ಮಿಸ್ಟ್ರಿಗಳನ್ನ ತಿಳಿಲಿಕ್ಕೆ ಆದಿತ್ಯ L1 ಸಹಕಾರಿಯಾಗಲಿದೆ. ಇಂತಹ ನೈಸರ್ಗಿಕ ವಿಕೋಪಕ್ಕೆ ಮತ್ತು ಭೂಮಿ ಮತ್ತು ಸೂರ್ಯನ ನಡುವೆ ಏನಾದರೂ ಸಂಬಂಧಗಳಿದಾವ? ಹಾಗಾದ್ರೆ ಭವಿಷ್ಯದಲ್ಲಿ ಇಂತಹ ವಿಷಯಗಳನ್ನ ತಿಳಿದುಕೊಳ್ಳುವುದರ ಮೂಲಕ ಮುಂಚಿತವಾಗಿ ನಾವು ಕೇರ್ಫುಲ್ ಆಗಿ ಇರಬಹುದು. ಭೂಮಿಯ ಮೇಲೆ ಸಕಲ ಜೀವಿಗಳು ಬದುಕಲಿಕ್ಕೆ ಮೂಲ ಕಾರಣನೇ ಸೂರ್ಯ. ಯಾಕಂದ್ರೆ ಈ ಎಲ್ಲಾ ಜೀವಿಗಳಿಗೆ ಶಕ್ತಿ ಬರ್ತಾ ಇರೋದೇ ಸೂರ್ಯನಿಂದ. ಮುಂದೆ ಭವಿಷ್ಯದಲ್ಲಿ ಸೂರ್ಯ ಹೀಗೆ ಇರ್ತಾನೋ ಅಥವಾ ಸೂರ್ಯನಲ್ಲೂ ಏನಾದ್ರೂ ಬದಲಾವಣೆಗಳಾಗ್ತಿದಾವೋ, ಇದರಿಂದ ಭೂಮಿ ಮೇಲೆ ಏನೇನೆಲ್ಲ ಬದಲಾವಣೆಗಳ ಬರ್ಬೋದು, ಈ ತರ ಮುನ್ಸೂಚನೆಗಳನ್ನ ತಿಳಿಲಿಕ್ಕೂ ಕೂಡ ಈ ಮಿಷನ್ ಸಹಕಾರಿಯಾಗುತ್ತೆ. ಸೂರ್ಯನ ಮೇಲೆ ಅನೇಕ ಸನ್ ಸ್ಪಾಟ್ಸ್ ಗಳು ಇದಾವೆ. ಯಾಕೆ ಈ ಸನ್ ಸ್ಪಾಟ್ಸ್ ಗಳು ಕ್ರಿಯೇಟ್ ಆಗಿದಾವೆ? ಸೂರ್ಯನ ಲೇಯರ್ ಗಳನ್ನ ನಾವು ನೋಡೋದಾದ್ರೆ ಈ ಸನ್ ಸ್ಪಾಟ್ಸ್ ಗಳಲ್ಲಿ ನಾರ್ಮಲ್ ಸೂರ್ಯನ ಸರ್ಫೇಸ್ ಟೆಂಪರೇಚರ್ ಕಿಂತನೂ ಕಡಿಮೆ ಟೆಂಪರೇಚರ್ ಇರುತ್ತೆ. ಇದಕ್ಕೆ ಮೂಲ ಕಾರಣ ಏನು ನೋಡಿ, ವಿಜ್ಞಾನಿಗಳು ಕೂಡ ಇದನ್ನ ತಿಳಿಲಿಕ್ಕೆ ಇಲ್ಲಿವರೆಗೂ ಸಾಧ್ಯವಾಗಿಲ್ಲ. ಇನ್ ಕೇಸ್ ಏನಾದ್ರೂ ಆದಿತ್ಯ L1 ಪೂರ್ತಿ ಸಮಯವನ್ನ ಸ್ಪೇಸ್ ನಲ್ಲಿ ಕಳೆದಿದ್ದೆ ಆದ್ರೆ ನಮಗೆ ಇದ್ರ ಬಗ್ಗೆನೂ ಕೂಡ ಏನ್ ಮಿಸ್ಟ್ರಿ ಇದೆಯೋ ಇದನ್ನ ತಿಳಿದುಕೊಳ್ಳಿಕ್ಕೆ ಸಹಕಾರಿ ಆಗುತ್ತೆ. ಕರೋನಲ್ ಮಾಸ್ ಇಜೆಕ್ಷನ್ ನೋಡಿ, ಇದನ್ನ ಸೋಲಾರ್ ಸ್ಟಾರ್ಮ್ಸ್ ಗಳು ಅಂತ ಕೂಡ ಕರೀತಾರೆ. ಇದು ಆಟೋಮಿಕ್ ಬಾಂಬ್ ಗಿಂತನೂ ಬಿಲಿಯನ್ಸ್ ಆಫ್ ಟೈಮ್ ಪವರ್ಫುಲ್ ಆಗಿದೆ. ಇದರ ಹತ್ರ ಎಷ್ಟು ಕೆಪಾಸಿಟಿ ಇದೆ ಅಂದ್ರೆ ಜಸ್ಟ್ ಅ ಮಿನಿಟ್ ಅಲ್ಲಿ ಪೂರ್ತಿ ಹ್ಯುಮ್ಯಾನಿಟಿನೇ ಇಲ್ಲದೆ ಇರುವ ಹಾಗೆ ಮಾಡಿಬಿಡ್ಬೋದು. ಚಾಪ್ಟರ್ ನಂಬರ್ 3, ಯಾಕೆ ನಮ್ಗೆ ಈ ಮಿಷನ್ ತುಂಬಾ ಇಂಪಾರ್ಟೆಂಟ್? ನೋಡಿ, ಚಂದ್ರಯಾನ 3 ನಮ್ಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿತ್ತು. ಇದರ ಮೂಲಕ ನಾವು ಪ್ರೂವ್ ಮಾಡಿದ್ದೇವೆ ಬೇರೆ ಸೆಲೆಸ್ಟ್ರಿಯಲ್ ಬಾಡಿ ಮೇಲೆ ಸಾಫ್ಟ್ ಲ್ಯಾಂಡಿಂಗ್ ನಾವು ಮಾಡಬಹುದು ಅಂತ ಪ್ರೂವ್ ಮಾಡಿದ್ದೇವೆ. ಚಂದ್ರಯಾನ 3 ಮತ್ತು ಅದು ಸಾಫ್ಟ್ ಲ್ಯಾಂಡಿಂಗ್ ಆಗಿರುವ ವಿಷಯವನ್ನ ನಮ್ಮ ಚಾನಲ್ ಅಲ್ಲಿ ನೀವು ಈ ವಿಡಿಯೋದಲ್ಲಿ ನೋಡಬಹುದು. ಆದಿತ್ಯ L1 Bharat ಸೂರ್ಯನ ಹತ್ರ ಕಳಿಸ್ತಾ ಇರುವಂತ ಮೊದಲ ಮಿಷನ್ ಆಗಿದೆ. ಅಷ್ಟೇ, ಇದು ಸ್ಪೆಷಲ್ ಕೂಡ ಆಗಿದೆ. ಯಾಕಂದ್ರೆ ಇದರ ಪರಿಕಲ್ಪನೆ ಭಾರತದಲ್ಲಿ ಬಂದಿದ್ದು 2008ರಲ್ಲಿ ಆದ್ರೂ ಕೂಡ ಫೈನಾನ್ಷಿಯಲ್ ಕನ್ಸ್ಟ್ರೇಂಟ್ಸ್, ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟಿ ಮತ್ತು ಅಂದಿನ ಸರ್ಕಾರಗಳು ಮನಸ್ಸು ಮಾಡದೇ ಇರುವುದರಿಂದ ಇದು ನೆನೆಗುದಿಗೆ ಬಿದ್ದಿತ್ತು. ಆದ್ರೆ ಇವತ್ತು ಕೇಂದ್ರ ಸರ್ಕಾರದ ಪೂರ್ತಿ ಸಪೋರ್ಟ್ ಮತ್ತು ವಿಜ್ಞಾನಿಗಳ ಉತ್ಸಾಹದಿಂದ ಈ ಮಿಷನ್ ಅನ್ನ ಲಾಂಚ್ ಮಾಡಲಿಕ್ಕೆ ಸಾಧ್ಯವಾಗಿದೆ. ನಮಗಿಂತ ಮುಂಚೆನೆ ಅಮೆರಿಕ, ಚೈನಾ, ಜಪಾನ್, USSR ಇವರು ಸೂರ್ಯನ ಹತ್ರ ಮಿಷನ್ ಗಳನ್ನ ಕಳಿಸಿದ್ದಾರೆ. ಆದ್ರೆ ಇದರಲ್ಲಿ half of the people successful ಆಗ್ಲಿಕ್ಕೆ ಆಗಿಲ್ಲ. ಅಂದ್ರೆ ಇದರ ಅರ್ಥ ಎಲ್ಲಾ ಇಂಪಾರ್ಟೆಂಟ್ ದೇಶಗಳು ಕೂಡ ಸೂರ್ಯನನ್ನ ಅಧ್ಯಯನ ಮಾಡಲಿಕ್ಕೆ ಟ್ರೈ ಮಾಡಿದೆ. ಇಂದು ಭಾರತದ ಮೇಲೂ ಕೂಡ ಕ್ಲೈಮೇಟ್ ಚೇಂಜ್ ನ ಪ್ರಭಾವ ಹೆಚ್ಚಾಗ್ತಾ ಇದೆ. ಇದರ ಮೂಲಕ ದೇಶದ ಬಡ ರಾಷ್ಟ್ರಗಳು ಹೆಚ್ಚಿಗೆ ಸಫರ್ ಆಗ್ತಿದಾವೆ, ಐಲ್ಯಾಂಡ್ ದೇಶಗಳು ಮುಳುಗ್ತಿದಾವೆ. ಇನ್ ಕೇಸ್ Aditya L1 mission ನಿಂದ ಬರ್ತಾ ಇರುವಂತ ಇನ್ಫಾರ್ಮೇಶನ್ ನಿಂದಾಗಿ ಭವಿಷ್ಯದಲ್ಲಿ ಆಗ್ತಾ ಇರುವಂತ ಅನಾಹುತಗಳನ್ನ ತಡೀಲಿಕ್ಕೆ ಭಾರತಕ್ಕೆ ಮತ್ತು ಜಗತ್ತಿನ ಇತರೆ ಬಡ ರಾಷ್ಟ್ರಗಳಿಗೆ ಸಹಕಾರಿಯಾದ್ರೆ ಭಾರತ ಈ ಮಿಷನ್ ಅನ್ನ ಲಾಂಚ್ ಮಾಡಿರುವ ಉದ್ದೇಶ ಇವನ್ ಬೇರೆ ದೇಶಗಳಿಗೂ ಕೂಡ ಸಹಕಾರಿಯಾಗುತ್ತೆ. ಭಾರತದಲ್ಲಿ ಇಂದು 67% ಜನಸಂಖ್ಯೆ ಸ್ಮಾರ್ಟ್ ಫೋನ್ಗಳನ್ನ ಉಪಯೋಗಿಸ್ತಿದ್ದಾರೆ. ಅಂದ್ರೆ ಟೆಕ್ನಾಲಜಿಕಲಿ ನಾವು ಇಂಪ್ರೂವ್ಮೆಂಟ್ ಆಗ್ತಿದೀವಿ ಅಂತ ಅರ್ಥ. ಅದರಲ್ಲೂ ಕೋವಿಡ್ ಆದ ಮೇಲೆ ಹೆಚ್ಚು ಜನ ಈ ಮೊಬೈಲ್ ಟೆಲಿಕಮ್ಯುನಿಕೇಶನ್ ಅನ್ನ ಉಪಯೋಗಿಸ್ತಿದ್ದಾರೆ. ಇದರೊಂದಿಗೆ ಇಂಟರ್ನೆಟ್ ಡಿಮ್ಯಾಂಡ್ ಕೂಡ ಹೆಚ್ಚಾಗ್ತಿದೆ. ಆದ್ರಿಂದ ಇಸ್ರೋ ಇನ್ಸೆಟ್ ಸ್ಯಾಟಲೈಟ್ ಅನ್ನ ಲಾಂಚ್ ಮಾಡುವುದರ ಮೂಲಕ ಟೆಲಿಕಮ್ಯುನಿಕೇಶನ್ ಮತ್ತು ಬ್ರಾಡ್ಕಾಸ್ಟಿಂಗ್ ನಲ್ಲಿ ಬರುವಂತ ಸಮಸ್ಯೆಗಳನ್ನ ಪರಿಹರಿಸಿ. ಆದ್ದರಿಂದನೇ ಇವತ್ತು ಭಾರತದ ಮೂಲೆ ಮೂಲೆಯಲ್ಲಿ ಇವನ್ ಫಾರೆಸ್ಟ್ ಏರಿಯಾದಲ್ಲೂ ಕೂಡ ಮೊಬೈಲ್ ನೆಟ್ವರ್ಕ್ ಬರ್ತಾ ಇರುವುದನ್ನ ಕಾಣ್ತೀವಿ. ಇದರಿಂದ ವೈಲ್ಡ್ ಎನಿಮಲ್ಗಳ ಸಂಖ್ಯೆಯನ್ನ ಪತ್ತೆ ಹಚ್ಚಲಿಕ್ಕೆ, ವೈಲ್ಡ್ ಎನಿಮಲ್ಗಳು ಕಳ್ಳತನ ಆಗೋದನ್ನ ತಡೀಲಿಕ್ಕೆ ಮತ್ತು ಅವುಗಳಿಗೆ ಸಾವು ನೋವೇನಾದ್ರೂ ಸಂಭವಿಸಿದರೆ ಕಾರಣಗಳನ್ನ ತಿಳಿಲಿಕ್ಕೂ ಕೂಡ ನಮ್ಮ ಇಸ್ರೋ ಸ್ಯಾಟಲೈಟ್ಗಳು ಸಹಕಾರಿಯಾಗಿವೆ. ಇನ್ನ ರಿಮೋಟ್ ಸೆನ್ಸಿಂಗ್ ಟೆಕ್ನಾಲಜಿಯನ್ನ ಲಾಂಚ್ ಮಾಡುವುದರ ಮೂಲಕ ನಮ್ಮ ಭೂಮಿಯಲ್ಲಿರುವಂತಹ ನ್ಯಾಚುರಲ್ ರಿಸೋರ್ಸ್ ಗಳನ್ನ ಪತ್ತೆ ಹಚ್ಚಲಿಕ್ಕೆ, ಗ್ರೌಂಡ್ ವಾಟರ್ ನ ಪತ್ತೆ ಹಚ್ಚಲಿಕ್ಕೆ, ವೆದರ್ ಪ್ಯಾಟರ್ನ್ ಅನ್ನ ಡಿಟೆಕ್ಟ್ ಮಾಡುವುದರ ಮೂಲಕ ನಮ್ಮ ರೈತರಿಗೆ ಸಹಕಾರಿಯಾಗ್ತಿದೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ನೈಸರ್ಗಿಕ ವಿಕೋಪಗಳಾದಂತಹ ಸಂದರ್ಭದಲ್ಲಿ ಸಾವಿರಾರು ಜನರ ಜೀವ ಉಳಿಸಲಿಕ್ಕೆ ನಮ್ಮ ಇಸ್ರೋದ ಮಿಷನ್ಗಳು ಕೆಲಸ ಮಾಡ್ತಿದ್ದಾವೆ. ಇದರಿಂದ ಸಾವಿರಾರು ಜೀವಗಳು ಉಳಿತಿವೆ. ನಾವಿಕ್ ಮಿಷನ್ ಇದು ನಮಗೆ ನೇವಿಗೇಷನ್ ಅಲ್ಲಿ ಹೆಲ್ಪ್ ಮಾಡ್ತಾ ಇದೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಭೂಮಿ ಮೇಲೆ ಎಲ್ಲೆಲ್ಲಿ ಏನೇನಿದೆ ಅನ್ನುವಂತ ಇನ್ಫಾರ್ಮೇಶನ್ ಅನ್ನ ನಮಗೆ ಸರಿಯಾದ ರೀತಿಯಲ್ಲಿ ಕೊಡ್ತಾ ಇದೆ. ಸೊ ಆದ್ದರಿಂದ ನಮ್ಮ ಆಂಬಿಷನ್ ಇವತ್ತು ಹೆಚ್ಚಾಗ್ತಾ ಇದೆ. ಈ ಕಾರಣಕ್ಕಾಗಿ ಸೂರ್ಯನನ್ನ ಅಧ್ಯಯನ ಮಾಡುವ ಉದ್ದೇಶದಿಂದ Aditya L1 ಅನ್ನ ಇಸ್ರೋ ಲಾಂಚ್ ಮಾಡಿ ಸಕ್ಸಸ್ಫುಲ್ ಆಗಿದೆ. ಇಸ್ರೋ ಸಂಸ್ಥೆ ಗಗನ್ಯಾನ್ ಮಿಷನ್ ಅನ್ನ ಲಾಂಚ್ ಮಾಡುವುದರ ಮೂಲಕ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಉಪಯೋಗ ಮಾಡಿ ಇಂದು ಸ್ಪೇಸ್ ನಲ್ಲಿ ಮನುಷ್ಯರು ಬದುಕಲಿಕ್ಕೆ ಸಾಧ್ಯನಾ, ಸೊ ಅಂದ್ರೆ ಅಲ್ಲಿ ಏನಾದ್ರೂ ಅಟ್ಮಾಸ್ಫಿಯರ್ ಇದೆಯಾ, ಈ ಎಲ್ಲ ವಿಷಯಗಳನ್ನ ತಿಳಿಲಿಕ್ಕೆ ಇವನ್ ನಾಸಾ ಮತ್ತು ಇಸ್ರೋದ ಸಹಭಾಗಿತ್ವದಲ್ಲಿ ಭಾರತದ್ದೇ ಒಂದು ಸ್ಪೇಸ್ ಸ್ಟೇಷನ್ ಅನ್ನ ತೆರೆಯಲಿಕ್ಕೂ ಕೂಡ ಪ್ಲಾನ್ ಮಾಡಲಾಗ್ತಾ ಇದೆ. ಇದರ ಮೂಲಕ ಇಸ್ರೋ ಸಂಸ್ಥೆ ಸಾರಿದೆ, ನೀವು ಲೈಫ್ ಅಲ್ಲಿ ಎಷ್ಟು ಸಾರ್ತಿ ಫೇಲ್ ಆಗ್ತೀರಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನೀವು ಫೇಲ್ ಆದಾಗ್ಲೆಲ್ಲ ಎಷ್ಟು ಸ್ಟ್ರಾಂಗ್ ಆಗಿ ನಿಲ್ತೀರಾ, ಮತ್ತೆ ಪ್ರಯತ್ನ ಮಾಡ್ತಿದ್ದೀರಾ ಎಂದು. ಇದಕ್ಕೆ ಈ ಒಂದು ಶ್ರೇಯ ನಮ್ಮ ಇಸ್ರೋ ಸಂಸ್ಥೆ ಸೈಂಟಿಸ್ಟ್ಗಳಿಗೆ ಸಲ್ಲಲೇಬೇಕು. ಅದರೊಂದಿಗೆ ಕೇಂದ್ರ ಸರ್ಕಾರದ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇರುವಂತ ಸ್ಪೇಸ್ ಬಜೆಟ್ ಕೂಡ ಇದಕ್ಕೆ ಕಾರಣವಾಗಿದೆ. ನೋಡಿ, ಒಂದು ದೇಶ ಎಲ್ಲ ರಂಗದಲ್ಲೂ ಕೂಡ ಮುಂದುವರಿಬೇಕು ಅಂದ್ರೆ ಆ ದೇಶದಲ್ಲಿರುವಂತ ನಾಯಕತ್ವ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಮೋದಿಜಿ ಅಂತ ವಿಷನರಿ ನಾಯಕ ಮತ್ತು ಈಕ್ವಲಿ ಕಮಿಟೆಡ್ ಇರುವಂತ ಪ್ರೈಮ್ ಮಿನಿಸ್ಟರ್ ಅನ್ನ ಹೊಂದಿರುವಂತ ಇಂದಿನ ಯುವ ಭಾರತ ನಿಜವಾಗ್ಲೂ ಲಕ್ಕಿ ಆಗಿದೆ. ಫ್ರೆಂಡ್ಸ್, ನಿಮ್ಗೆ ಇನ್ನೊಂದು ಹೇಳ, ಒಬ್ಬ ನಾಯಕನಾದವನು ಬರೀ ಯಶಸ್ವಿ ಆದಾಗ ಕುಣಿದು ಕುಪ್ಪಳಿಸೋದಲ್ಲ, ಯಶಸ್ವಿ ಆದಾಗ ಅದ್ರ ಬಗ್ಗೆ ಮಾತಾಡೋದಲ್ಲ, ಈವನ್ ಫೇಲ್ಯೂರ್ ಆದಾಗ್ಲೂ ಕೂಡ ಬೆನ್ ತಟ್ಟಬೇಕು. ಅದಕ್ಕೆ ಪರ್ಫೆಕ್ಟ್ ಎಕ್ಸಾಂಪಲ್ ಆಗಿ ಮೋದಿಜಿಯವರು ನಿಲ್ತಾರೆ. ಚಂದ್ರಯಾನ 2 ಕೂಡ ಫೇಲ್ಯೂರ್ ಆದಾಗ ಮೋದಿಜಿನೇ ಖುದ್ದಾಗಿ ಇಸ್ರೋ ಸಂಸ್ಥೆಯ ಕಚೇರಿಗೆ ಭೇಟಿ ನೀಡಿ ಸೈಂಟಿಸ್ಟ್ ಗಳನ್ನ ಹುರಿದುಂಬಿಸಿದ್ರು ಮತ್ತು ಧೈರ್ಯ ತುಂಬಿದ್ರು. ಅದರ ಜೊತೆಗೆ ಕೇಂದ್ರ ಸರ್ಕಾರದ ಬಜೆಟ್ ನಲ್ಲಿ ಇಸ್ರೋಗೆ ಕೊಡಬೇಕಾದಂತ ಬಜೆಟ್ ಅನ್ನು ಕೂಡ ಕಂಟಿನ್ಯೂ ಮಾಡಿದ್ರು. ಇದಕ್ಕೆ ಇನ್ನೊಂದು ಉದಾಹರಣೆ ನೋಡ್ಬೇಕು ಅಂದ್ರೆ 2023ರಲ್ಲಿ ಭಾರತ ಮೆನ್ ಕ್ರಿಕೆಟ್ ತಂಡ ವರ್ಲ್ಡ್ ಕಪ್ ಅನ್ನ ಸೋತಾಗ್ಲೂ ಕೂಡ ಮೋದಿಜಿಯವರು ಪರ್ಟಿಕ್ಯುಲರ್ಲಿ ಇಂಡಿವಿಜುವಲ್ ಪ್ಲೇಯರ್ಸ್ಗೆ ಭೇಟಿಯಾಗಿ ಧೈರ್ಯವನ್ನ ತುಂಬಿದ್ರು. ನೋಡಿ ಫ್ರೆಂಡ್ಸ್, ಇಂಥ ಒಬ್ಬ ನಾಯಕ ನಮ್ಮ ದೇಶದಲ್ಲಿ ಇದ್ದಾರೆ ಅಂದ್ರೆ ಯೂತ್ಗೆ ಎಲ್ಲರಿಗೂ ಒಂದು ದೊಡ್ಡ ಇನ್ಸ್ಪಿರೇಷನ್ ಆಗಿದ್ದಾರೆ. ಸೋತಾಗ್ಲೂ ಕೂಡ ಯಾರೋ ಒಬ್ರು ನಮ್ಮನ್ನ ಬೆನ್ ತಟ್ತಾರೆ, ನಮ್ಮ ಪ್ರಯತ್ನವನ್ನ ಅಪ್ರಿಶಿಯೇಟ್ ಮಾಡ್ತಾರೆ ಅಂದ್ರೆ ಡೆಫಿನೆಟ್ಲಿ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡಬೇಕು, ಭಾರತವನ್ನ ನೆಕ್ಸ್ಟ್ ಲೆವೆಲ್ಗೆ ಒಯ್ಬೇಕು ಅನ್ನುವಂತ ಹುಮ್ಮಸ್ಸು ಯುವಕರ ಹತ್ರ ಬರುತ್ತೆ. ಆದ್ರಿಂದ 2047ರ ವೇಳೆಗೆ ಭಾರತವನ್ನ ವಿಕಸಿತ ದೇಶವನ್ನಾಗಿ ಮಾಡಲಿಕ್ಕೆ ಒಬ್ಬ ವಿಷನರಿ ನಾಯಕ ಬೇಕಾಗಿತ್ತು, ಒಬ್ಬ ಸ್ಫೂರ್ತಿದಾಯಕ ಮಾತುಗಳನ್ನಾಡುವಂತ ಪ್ರಧಾನಿ ಬೇಕಾಗಿತ್ತು ಮತ್ತು ಅಷ್ಟೇ ಎಲ್ಲ ಕ್ಷೇತ್ರದ ಅಭಿವೃದ್ಧಿಗಳ ಮೇಲೆ ಗಮನ ಇಡುವಂತ ನಾಯಕ ಕೂಡ ನಮಗೆ ಅವಶ್ಯಕತೆ ಇತ್ತು. ನಮಗೆ ಬೇಕಾದಂತ ನಾಯಕ ಸಿಕ್ಕಾಗಿದೆ ಅಂದ್ರೆ ಭಾರತ ಒಂದು ವಿಕಸಿತ ದೇಶವಾಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಮನುಕುಲದ ಅಭಿವೃದ್ಧಿಗಾಗಿನೇ ಇಸ್ರೋ ಸಂಸ್ಥೆ ಇರೋದ್ರಿಂದ ಇವ್ರು ಲಾಂಚ್ ಮಾಡ್ತಾ ಇರುವಂತ ಎಲ್ಲ ಮಿಷನ್ಗಳಿಗೂ ಕೂಡ ಭಾರತೀಯರಾದ ನಾವು ಸಪೋರ್ಟ್ ಮಾಡೋಣ. Thank you so much for watching the video.